ಒಟ್ಟು ಒಂದು ರೂಪಾಯಿನೂ ಯಾರಿಗೂ ಕೊಡಂಗಿಲ್ಲ. ಖಾಲಿ ಅಲ್ಲ, ಊಟ ಮಾಡುವಾಗ ಆ ಮುಸುರು ಕೈಲೆ ಕಾಗಿ ಹೊಡೆಯಂಗಿಲ್ಲ ಅಂತ ಮಂದಿರ್ತಾರೆ ಕೆಲವೊಬ್ರು. ಯಾರ ಏನಾರ ಪಟ್ಟಿ ಕೇಳಕ್ ಬಂದ್ರ ಒಟ್ಟ ಒಂದು ರೂಪಾಯಿನೂ ಕೊಡಂಗಿಲ್ಲ, ಎಲ್ಲರೂ ಎದ್ದು ಹೋಗುದು. ಬೇಕಾದ್ರೆ ಮನ್ಯಾಗ ಒಳಗ್ ಕೂತಾರ ಆ ಹೆಂಡತಿಗಳು ಇಲ್ಲ ಹೇಳು, ಹೊರಗೇನಂತ ಹೇಳು, ಎಲ್ಲ ಹೋಗ್ಯಾನಂತ ಹೇಳು, ಹಿಂಗ್ ಹೇಳು ಕಂಪನಿ. ಒಬ್ಬ ದೊಡ್ಡ ಸಾಹುಕಾರ ಇದ್ರಿ, ಬಹಳ ದೊಡ್ಡ ಸಾಹುಕಾರ. ಅವನಿಗೆ ಒಟ್ಟ ಪಟ್ಟಿ ಕೊಡೋದು ಅದು ಇದು ಅಂದ್ರೆ ಒಟ್ಟ ಒಟ್ಟ ಇದು ಹಾಕಿದ್ದಿಲ್ಲ. ಅವೇನ್ ಮಾಡಿದ ಅಂತಂದ್ರ ಎಟ್ಟು ಬರ್ದದ ಎಟ್ಟು ತಗೊಳ್ಳೋದು, ಸುಮ್ಮ ಮನೆಗೆ ಇಟ್ಕೊಂಡು ಕೊಂಡ್ರದು. ಗುರುಗಳಿಗೆ ಸ್ವಾಮಿಗಳಿಗೆ ಒಟ್ಟ ಕೊಡ್ತಿದ್ದಿಲ್ಲ. ಅವನಿಗೇನಾಯ್ತಂದ್ರ ಒಂದು ಲೆಟರ್ ಬಂತು. ಆಗಿನ ಕಾಲದಾಗ ಅವ್ರ ಮನಿ ಗುರುಗಳು ಪತ್ರ ಹಾಕ್ತಿದ್ರು, ನಿಮ್ ಮನೆಗೆ ಬರ್ತೀವಿ, ನಿಮ್ ಮನೆಗೆ ಬಂದ ಎಲ್ಲರ ಮನೆಗೆ ಭಕ್ತರ ಮನೆಗೆ ಹೊಂಟದೀವಿ ನಾವು ಮಠ ಸಲಾಗಿ, ನಿಮ್ ಮನೆಗೂ ಬರ್ತೀವಿ, ಬಂದ ಪಾದಪೂಜೆ ಮಾಡ್ಕೋತೀವಿ, ಪ್ರಸಾದ ಮಾಡ್ತೀವಿ, ಪ್ರಸಾದ ಮಾಡಿದ ನಂತರ ನಾವು ಹೋಗುವಾಗ ನಮಗ 11,000 ರೂಪಾಯಿ ಕಾಣಿಕೆ ಕೊಡ್ಬೇಕಂತ ಅದ್ರಾಗ ಬರ್ದಿತ್ತು. ಪತ್ರ ಬಂತು, ಹೆಂಡತಿ ಮುಂದೆ ತಗೊಂಡು ಹೋದ, ಹೆಂಡತಿ ಮುಂದೆ ಕುಂತ ಪತ್ರ ಬಂದದ ಅಂದವ. ಬಂದದರಿ ನಮ್ಮ ಗುರುಗಳದು, ನಮ್ಮ ಮನೆ ಗುರುಗಳದು ಪತ್ರ ಬಂದದ. ಏನಂತ ಬಂದದರಿ? ಏನಿಲ್ಲ, ಅವ್ರು ನಮ್ಮ ಮನೆಗೆ ಬರ್ತಾರಂತ, ನಮ್ಮ ಗುರುಗಳು ಒಂದಿನ ಇಲ್ಲೇ ಇರ್ತಾರಂತ, 2 ದಿನ ಇಲ್ಲೇ ಇರ್ತಾರಂತ, ಆ ನಂತರ ಸ್ನಾನ ಪೂಜಾ ಆಗ್ಬೇಕಂತ, ಪ್ರಸಾದಕ್ಕೆಲ್ಲ ವ್ಯವಸ್ಥೆ ಮಾಡ್ಬೇಕಂತ, ಮತ್ತ ಜೀಪ್ ಗಾಡಿ ಮಾಡ್ಕೊಂಡ್ ಬರ್ತಾರಂತ ಅವ್ರು, ಕಾರ್ ಗಾಡಿ ಬಾಡಿಗೆ, ಅದ್ರ ಬಾಡಿಗೆ ಕೊಡ್ಬೇಕಂತ, ಮತ್ತ ಹೋಗುವಾಗ 11,000 ರೂಪಾಯಿ ಕಾಣಿಕೆ ಕೊಡ್ಬೇಕಂತ ಅವ್ರಿಗೆ. ಹ್ಯಾಂಗ್ ಮಾಡ್ಬೇಕು ಅಂದಾಗ ಆಕೆ ಅಂದ್ಲು, ನೋಡ್ರಿ ಮತ್ತೆ ಹೆಂಗ್ ಮಾಡ್ತೀರಿ? 11 ಪೈಸಾ ಕೊಡೋ ಪೈಕಿ ಅಲ್ಲ ನಾನು, ಇನ್ನು 11,000 ರೂಪಾಯಿ ಕೊಡ್ಲಿ, ಒಂದು ರೂಪಾಯಿನೂ ಕೊಡಂಗಿಲ್ಲ, ಹೆಂಗ್ ಮಾಡ್ಬೇಕಂತಂದಾಗ ಅವ ಅಂದ, ಮತ್ತೆ ಹೆಂಗ್ ಮಾಡ್ಬೇಕು, ಗುರುಗಳು ಬರತಾರ ಅವ್ರು ಹೇಳ್ಯಾರಂದ್ರ, ಮತ್ತ ಅವ್ರು ಬಂದ್ರಂದ್ರ ಇಲ್ಲ ಅನ್ನಕ್ ಹೆಂಗ್ ಬರ್ತದ, ಹೆಂಗ್ ಮಾಡ್ಬೇಕು, ಒಟ್ಟು ಅವ್ರು ಬಂದು ಹೊಳ್ಳಿ ಹೋಗಿರ್ಬೇಕು, ಹೆಂಗ್ ಮಾಡುದು ಅಂತಂದಾಗ ಆಕೆ ಒಂದು ಐಡಿಯಾ ಹೇಳಿದ್ಲಿ ಹೆಂಡತಿ, ನಾ ಒಂದು ಐಡಿಯಾ ಹೇಳ್ತಾನೆ ಹಂಗ ಮಾಡ್ರಿ. ಏನ್ ಹೇಳ್ತಿ ಹೇಳು ನೋಡು, ನೀನು ಒಂದಿಟ್ಟ ಶಾಣೆನ ಕಾಮ್ತಿ ಬಾಳ, ನನಗಿಂತ ಶಾಣೆ ಅದಿ, ಅದಕ್ಕೆ ನೀ ಏನ್ ಹೇಳ್ತಿ ಅದನ್ನ ಕೇಳ್ತನು. ಏನಿಲ್ರಿ, ಏನ್ ಮಾಡ್ರಿ ಅಂತಂದ್ರ ಗುರುಗಳು ಎಂದು ಬರ್ತಾರ, ಸೋಮವಾರ ಬರ್ತೀವಿ ಅಂದಾರ, ಇನ್ನು 3 ದಿವಸ ನೋಡ, ಸೋಮವಾರ ಬರ್ತೀವಿ ಅಂದಾರ. ನೀವೇನ್ ಮಾಡ್ರಿ, ಸೋಮವಾರ ದಿವಸ ಮುಂಜಾನೆ ಎದ್ದು ಕೂಡಲೇ ಗೌಡ್ರ ಮನಿಗೆ ಹೋಗ್ರಿ. ಆಗಿನ ಕಾಲದಾಗ ಏನಿತ್ತಂದ್ರ ಯಾರ ಊರಾಗ ತಪ್ಪು ಮಾಡಿದ್ರಂದ್ರ, ಅಪರಾಧ ಕೆಲಸ ಮಾಡಿದ್ರಂದ್ರ ಅವರಿಗೆ ಶಿಕ್ಷಾ ಕೊಡ್ತಿದ್ರು ಗೌಡ್ರ ಮನ್ಯಾಗ. ಚೌಡ್ಯಾಗ ಕೈಯ ಕಾಲ ಕಟ್ಟಿ ಅಲ್ಲಿ ಚಾವಡ್ಯಾಗ ಒಗದ್ ಬಿಡ್ತಿದ್ರು ಅವ್ರನ್ನ, ಶಿಕ್ಷಾ ಅದು. ಈಕೆ ಏನ್ ಹೇಳಿದ್ಲು, ಗೌಡ್ರ ಮನಿಗೆ ಹೋಗ್ರಿ ಸೋಮವಾರ ದಿವಸ ಮುಂಜಾನೆ ಕಾಲ ಕೈಯ ಕಟ್ಟಿ ಒಗಸ್ಕೊಂಡ್ಬಿಡ್ರಿ ಅಲ್ಲಿ. ಗಂಡಗ್ ಹೇಳ್ತಾಳೆ ಹಿಂಗ, ಗೌಡ್ರ ಮನೆ ಹೋಗಿ ಕಾಲ ಕೈಯ ಕಟ್ಟಿ ಒಗಸ್ಕೊಂಡ್ ಬಿಡ್ರಿ, ಸೋಮವಾರ ದಿವಸ ಮುಂಜಾನೆ 9 ಗುರುಗಳು ಬರ್ತಾರ, ನಿಮ್ಮನ್ನ ಕೇಳ್ತಾರ, ಎಲ್ಲಿದ್ರಿ ಯಪ್ಪ ಗುರುಗಳ, ನನ್ನ ಗಂಡ ಹಿಂಗಾಗ್ಯಾನ, ಓದಲ್ಲಿ ಕಾಲ ಕೈಯ ಕಟ್ಟಿ ಹೋಗದಾರ, ನಮ್ಮದೇನ್ ರೀತಿ ಐತ್ರಿ ಅಪ್ಪ ಅಂತ ನಾವ್ ಒಟ್ಟು ಬಡ್ಕೊಂಡಂಗ್ ಮಾಡ್ತಾನ, ನೋಡ್ತಾರ, ಗುರುಗಳು ಹೊಳ್ಳಿ ಹೋಗ್ಬಿಡ್ತಾರ. ಅವ ಅಂದ, ಭಾಳ ಶಾಣೆ ಅದೀಯ ಅಂದ ಅವ ಹೆಂಡತಿಗೆ, ನೀ ಇಟ್ಟು ಶಾಣೆ ಅದೀಯ ನನ್ಗೆ ಗೊತ್ತೈತಿದ್ದಿಲ್ಲ ನೋಡು. ಆಯ್ತಾಯ್ತು, ಸೋಮವಾರ ದಿವಸ ಹಂಗ ಮಾಡೋಣ ತಂದ್ರು. ಸೋಮವಾರ ಮುಂಜಾನೆ ಎದ್ದು ಕೂಡಲೇ ಗೌಡ್ರ ಮನೆಗೆ ಹೋದ್ರಿ. ಗುರುಗಳು ಇನ್ನು 9ಕ್ಕೆ ಬರ್ತಾರ ನೋಡ್ದ, 6ಕ್ಕೆ ಹೋದ ಗೌಡ್ರ ಅದ ಎದ್ದು ಕೂತಿದ್ರು. ಯಾಕೋ ಈ ಲಘುಟ ಬಂದಿಲ್ಲ ಅಂದ್ರು ಗೌಡ್ರು. ಇಲ್ರಿ ಗೌಡ್ರ, ನಮ್ಮನ್ನ ಒಂದಿಟ್ಟ ಇಲ್ಲ ಕಟ್ಟಿ ಹೋಗಿರ್ಲಿ ಅಂದವ.
ಯಾಕೋ ಸುಮ್ಮ ಸುಮ್ಮನೆ ಯಾಕೆ ಕಟ್ಟಿ ಒಗಿತಾರೆ? ಯಾರನ್ನ ಕಟ್ಟಿ ಹೋಗ್ಬೇಕು? ಯಾರ ಊರಾಗ ಅಪರಾಧ ಮಾಡಿರ್ತಾರ, ಯಾರ ಅಪಮಾನ ಮಾಡಿರ್ತಾರ, ಯಾರ ತಪ್ಪು ಮಾಡಿರ್ತಾರ, ಯಾರ ತೊಡಗು ಮಾಡಿರ್ತಾರ, ಯಾರ ಮೋಸ ಮಾಡಿರ್ತಾರ, ಯಾರ ಮರ್ಡರ್ ಮಾಡಿರ್ತಾರ, ಅಂತವ್ರನ್ನ ತಂದು ಒಗಿಬೇಕಿಲ್ಲಿ. ಕಾಲು ಕಟ್ಟಬೇಕು, ಕೈ ಕಟ್ಟಬೇಕು, ಶಿಕ್ಷಾ ಮಾಡ್ಬೇಕು ಅವ್ರಿಗೆ. ನೀ ಏನ್ ಮಾಡಿದೀಯೋ? ಏನೂ ಮಾಡಿಲ್ರಿ ನಾನು. ಮತ್ತ್ಯಾಕೋ ಒಟ್ಟು ಸುಮ್ಮ ಒಂದ್ ತಾಸು ಕಟ್ಟಿಗೂ ಇಲ್ಲ, ಅದಕ್ಕೇನಾಗ್ತದ? ಅವಂದ ಹಂಗ ಸುಮ್ ಸುಮ್ಮನೆ ಕಟ್ಟಿ ಹೋಗ್ಯಾಕ ಬರಂಗಿಲ್ಲ. ಈಗ ಪೊಲೀಸ್ ಸ್ಟೇಷನ್ಗೆ ಹೋಗ್ರಿ, ನಮ್ಮನ್ನೊಂದ್ 2 ತಾಸು ಒಳಗೆ ಹಾಕಂದ್ರ ಹಾಕ್ತಾರ ನೋಡು, ಹಾಕಂಗಿಲ್ರಿ. ಎಲ್ಲರನ್ನೂ ಹಾಕಾಕೈತೆ ಅನ್ನೋದು ಯಾರು ತಪ್ಪು ಮಾಡ್ಯಾರ ಅವ್ರ ನಟ್ಟ ಹಾಕ್ಬೇಕಲ್ಲಿ. ಹಂಗ ಹೋಗ್ಯಾಕ ಬರಂಗಿಲ್ಲ ಅನ್ಕೂಲ. ಇಲ್ರಿ ಸಾವ್ಕಾರ, ಹಂಗ ಮಾಡ್ಬೇಡ್ರಿ ಗೌಡ್ರ, ಹಂಗ ಮಾಡ್ಬೇಡ್ರಿ, ಹೆಂಗಾರ ಮಾಡಿ ಒಟ್ಟು ನಮ್ಮನ್ ಚಂಜಿ ತಕ ಕಟ್ಟು ಹೋಗೋದ್ ಬಿಡ್ರಿ ಅಂತ ಬಾಳ ಬಡ್ಕೊಳಕತ್ತಾನ. ಅವ ಗೌಡ ಅಂದ, ಯಾಕೋ ಹಿಂಗ್ಯಾಕ ಮಾಡಾಕತ್ತಿದ್ರ ಆಸಾಮ್ ಇದ್ರದ್ದು ಏನೋ ಬಂದಂಗ ಕಾಣ್ತದ, ಏನೋ ಬಂದಂಗ ಕಾಣ್ತದ ಆಯ್ತಂತ ತಿಳ್ಕೊಂಡು ಹಳಬನ್ ಕರ್ಕೊಂಡು ಬಾ, ನಾವು ಕಟ್ಟವ್ರಲ್ಲ, ನಾವು ಹೇಳೋರಟ್ಟ, ಊರಾಗ ಹಳಬರ್ ಅಂತಿರ್ತಾರ, ಅವನ ಕರ್ಕೊಂಡು ಬಾ, ಅವ ಬಂದ ಕಟ್ಟಿ ಹೋಗಿತಾನ. ಹಳಬರ್ ಮನಿಗೆ ಓಡ್ ಹೋತ್ರಿ ಆಸಾಮಿ. ಬಾ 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 ಅಂತ ಗೌಡ್ರು ಕರೆಯಾಕತ್ತಾರ. ಯಾಕ ಅನುಕೂಲ? ಏ ಅವೇನೋ ಒಂದಿಟ್ಟು ಕಟ್ಟತಾನ, ಅವನು ಕಟ್ಟಿಗಿಪ್ಪ. ಅವ ಅಂದ, ಕೊಡ ಪಾಶೆ ಅಂದವ. ಹಾ ಅಂದವ. ಪಾಶೆ ಯಾಕೋ? ಇಲ್ರಿ, ನಮ್ದು ಸರ್ಕಾರದ ನಿಯಮ ಅದ. ಯಾರ ಈಗ ಗೌಡ್ರು ಅವನು ಕಟ್ಟಿ ಹೋಗಿ ಅಂದ್ರ ಕಟ್ಟಿ ಹೋಗಿ ಯಾಕ 500 ರೂಪಾಯಿ ಪಗಾರ ನಮಗ, ಮತ್ತ ಹಳಬರಂದ್ರ ನಮ್ದು ಹೆಂಗ ಎಲ್ಲ ನಡಿಬೇಕು ಹೆಂಗ ಸುಮ್ ಸುಮ್ಮನೆ ನಾನು. ಅವ ಅಂದ ಬರೀ ಕಟ್ಟಾಕ ಪಾಸೆ 1 ರೂಪಾಯಿ ಕೊಡ್ಲಾರ್ದವ ಇವ್ ಪಾಸೆ ಹೆಂಗ್ ಕೊಡ್ಬೇಕ್ರಿ? ಹಂಗಾರ ನಾವು ಹೊಳ್ಳಿ ಹೋಗ್ಕಣತ್ತ ಹೊಳ್ಳಿ ಹೊಂಟ. ಇವ ಅಂದ, ಇನ್ನು 11,000 ಉಳಿಸ್ಬೇಕಾದ್ರ ಒಂದು ಪಾಸೆ ಏನಾರ ಆಗಲ್ಲ ತಿಳ್ಕೊಂಡು ಹಗರ್ಕ 500 ರೂಪಾಯಿ ಕೊಟ್ಟ. ಅಲ್ಲಿ ನಡಿ ಹಂಗಾರ ತಿಳ್ಕೊಂಡು ಅದು ಹಗ್ಗ ತಗೊಂಡ. ಹಗ್ಗ ತಗೊಂಡು ಎರಡು ಕಾಲು ಕಟ್ಟಿದ, ಮೊಣಕಾಲು ಕೂಡಿಸಿದ, ಮೊಣಕಾಲು ಕೂಡಿಸಿ ಎರಡು ರಿಕ್ಕಂಗೆ ಬಗದ, ಮೊಣಕೈ ಹಿಂಗ್ ಕೂಡಿಸಿದ, ಇವನು ಎಲ್ಲ ರಿಕ್ಕಂಗೆ ಬಗದ, ಚೆಂಡು ತಂದು ಅದ್ರಾಗ ಹಾಕಿ ಹೆಗಲ ಮ್ಯಾಗ ಕಾಲಿಟ್ಟು ಅವ್ ಕಟ್ಟು ಪದ್ಧತಿ ಹಂಗರಿ. ಅವ ಅಂದ, ಇಟ್ಟ್ಯಾಕ ಕಟ್ಟಾಕತ್ತದ ಅಂದ ಅವ. ಹಿಂಗ್ಯಾಕ ತಲೆ ಮೇಲೆ ಕಾಲಿಡುದು, ಹೆಗಲ ಮ್ಯಾಗ ಕಾಲಿಡುದು, ಅದೇನು ಮಟ್ಟಿ ಜಗ್ಗಿದಂಗ ಅದೊಂದು ಕಟ್ಟುದು ಪದ್ಧತಿ ಐತಿ ನಮ್ದು ಅಂದವ. ಏನ ಏನೂ ಮಾಡಿಲ್ಲ, ಸುಮ್ಮ ಹಂಗಾಡ್ ತೊಡಕಿಸಿ ಬಿಡು. ಏ ಹಂಗ ಬರಂಗಿಲ್ಲ ಅಂದವ್, ರೊಕ್ಕ ಕೊಡೋದಿಲ್ಲ ಪಾಸೆ ಪಾಸೆ ರೊಕ್ಕ ಕೊಡೋದ್ರ ಹಂಗ ಕಟ್ಟವ ನಾವ. ಹಲೋ, ಈ ಅಳತಿ ಕಟ್ರೆ ನಾ ಏನು ಸತ್ತ ಹೋಕ್ಕಣ ಅಂದವ. ನಿಮ್ಗೆ ಹೇಳ್ತಾನ, ಅಲ್ಲಿ ಹಾಕಿ ಇಲ್ಲಿ ಹಾಕಿ ಕುತ್ತಿಗೆ ಹಾಕಿ ಹೆಗಲ ಮ್ಯಾಗ ಕಾಲಿಟ್ಟು ಜಗ್ತಾನ, ಜಗ್ಗಿದ ಸತ್ನೋ ಅಂದವ್. ಬೀಳ ಮಗನ ಅಂದವ್. ಬೀಳ ಮಗನ ಅಲ್ಲಂದ ಕೆಡವಿದ್ರು. ಆ ಮುಂಜಾನೆ 9ಕ್ಕೆ ಕಟ್ಟಿಸ್ಕೋತ್ರಿ, 6ಕ್ಕೆ 7ಕ್ಕೆ ಕಟ್ಟಿಸ್ಕೋತ ಆಸಾಮಿ ನೀರಿಲ್ಲ, ನಿಡಿ ಇಲ್ಲ, ನಾಷ್ಟ ಇಲ್ಲ, ವಾಯ್ ವಾಯ್ ಒದ್ದಾಡಕತ್ತಿದ್ರಿ. ಗುರುಗಳಿಗೆ 11,000 ರೂಪಾಯಿ ಕೊಡೋದಾಕತ್ತೆ ಹೇಳಿ ಅಲ್ಲಿ ಕಟ್ಟಿಸ್ಕೊಂಡು ಬಿದ್ದ. 9, 10, 11 ಆತು. 11 ಆಗಿ 12 ಆದ್ರೂ ಅಲ್ಲಿ ಏನಾಗಿತ್ತಂದ್ರ ಆ ಊರಾಗ್ರಿ ರಾತ್ರಿ ಕಬ್ಬಿನ ಪಡದಾಗ ಯಾರೋ 4 ಮಂದಿ ಜಗಳಾಡಿ ಒಬ್ಬನ ಮರ್ಡರ್ ಮಾಡಿ ಹೋಗಿದ್ರಿ ಯಾವ್ರವ್ರು. ಆದ ಸುದ್ದಿ ಪೊಲೀಸ್ ಸ್ಟೇಷನ್ ಗೊತ್ತಾಗಿತ್ತು ಸಿಟಿಗೆ. ಅವರು ಪೊಲೀಸರು SP, DYSP, CPI, PSI, ಒಂದು 15-20 ಮಂದಿ ಪೊಲೀಸರು ಗಾಡಿ ತಗೊಂಡು ಒಟ್ಟು ಸುತ್ತ ಹಾಕಕತ್ತಿದ್ರು ಅವ್ರ ಊರು ಸುತ್ತ. ಹಿಂದುಗಡೆ ನೋಡಿ ನೋಡಿ ಎಲ್ಲಿ ಹೋಗ್ಯಾನ ಈ ಊರು ಅಂದ್ರ ಆ ಊರು ಗೌಡ್ರಿಗೆ ಅದನ್ನ ಕೊಟ್ಟಿರ್ತಾರೆ ಎಲ್ಲ ಅಧಿಕಾರ. ಇಲ್ಲಿ ಮರ್ಡರ್ ಆಗೈತಂದ್ರ ಗೌಡ ಎಲ್ಲಿ ಹೋಗ್ಯಾನ ನಾವು, ಮತ್ತ ಇದನ್ನ ನೋಡ್ಬೇಕಿಲ್ಲ, ಏನಾಗ್ಯದ ಅವ ಅಂತ ತಿಳ್ಕೊಂಡು ನಡ್ರಿ ಎಲ್ಲರೂ ಗೌಡ್ರನ್ನ ಹತ್ತಕ್ ಹೋಗೋಣ ಅಂತ ತಿಳ್ಕೊಂಡು ಒಟ್ಟು ಗಾಡಿಗಳು ಪೊಲೀಸ SP ಎಲ್ಲರೂ ಬಂದು ಗೌಡ್ರಿಗೆ, ಏನ್ರಿ ಗೌಡ್ರ ಹಿಂಗ್ ಕೂತ್ರ ಏನಾತದು, ಊರಾಗ ಮರ್ಡರ್ ಆಗ್ಯದ, ಯಾರು ಮಾಡ್ಯಾರ, ಎದಕ್ ಮಾಡ್ಯಾರ, ಒಂದಿಟ್ಟು ಗೊತ್ತಾಗಂಗಿಲ್ಲ ನಿಮ್ಗ, ಏನ್ ಮಾಡ್ತೀರಿ ಇಲ್ಲಿ ಊರಾಗಿಂದ ಬೈಯಾಗತ್ತಿದ್ರು. ಆ ಗೌಡ ಅಂದ, ನೀವ್ ಒಟ್ಟು ಬೆಳಿ ಬೇಡ್ರಿ, ನಿಮ್ಗಿಂತ ಮೊದಲ ಯಾವ ಮರ್ಡರ್ ಮಾಡ್ಯಾನಲ್ಲ ಅವ್ನ್ ತಂದು ಇಲ್ಲಿ ಕಟ್ಟಿ ಒಗದೀವ್ ನಾವು ಅಂದ. ಅವ್ ತಾ ಉಳಿಬೇಕಲ್ರಿ ಗೌಡ, ತಾ ಉಳಿಯೋ ಸಲಾಗಿ ಅವ್ ಇದ್ರ ಮ್ಯಾಗ ಹೋಗದ್ರಿ, ಕಟ್ಟಿ ಒಗದೀವ್ರಿ ಇಲ್ಲ ಅಂದ್ರ ಅವ್ರು ಕೊಟ್ಟು ಒಗದೀವ್ ಅಂದ ಕೂಡಲೇ ಅವ ಒಂದ ಏನ ಅಲ್ಲೋ ಮಾರಾಯ ಅಂತ ಅವ್ನು ಬಿದ್ದುಕೊಂಡು, ಮತ್ತೆ ಕಟ್ಟಿದ ಕರೆ ಐತಿ, ತಾನ ಬಂದು ಕಟ್ಟಿಸ್ಕೊಂಡನ. ಅಟ್ರು ಪೊಲೀಸರು ಬಂದ್ರು ನಿಮ್ಗೆ ಹೇಳ್ತೇನ್ರಿ, ಸೊತ್ತು ನಿತ್ರು, ಕೈಯಾಗ ಬಡಿಗೆ ಕಾಲಾಗ ಬೂಟ. ನಿಮ್ಗೆ ಹೇಳ್ತಾನೆ, ತೆಲುಗು ಅದ್ಯಾವ್ರ, ಹಿಂದೂ ಅದ್ಯಾವ್ರ, ಮಗ್ಲು ಅದ್ಯಾವ್ರ, ವಾದ್ ವಾದ್ ವಾದ್. ಗೌಡ್ರ ನಾ ಅಲ್ರಿ, ನಿಮ್ಗೂ ಗೊತ್ತೈತ್ರಿ, ನಾವು ಗೊತ್ತ ನನಗೆಲ್ಲ ನಡಿಯ ನಾವು ಗೌಡ್. ಇಲ್ಲ ಅಂದ್ರೆ ಅವಂಗ ಮತ್ತ ತಸ್ತಿ ಬರ್ತದ್ರಿ, ಅವನ ಮೇಲೆ ಕೇಸ್ ಆಗ್ತದ, ವೈರ್ ಅದನ್ನ ಮೊದಲು ವೈರ್ ಅಂದವ. ನಿಮ್ಗೆ ಹೇಳ್ತೇನ್ರಿ, ಕಾರ್ಗಡ ಇದು ಜೀಪ್ನ್ಯಾಗ ಹಿಂದೆ ಒಕ್ಕೊಂಡು ಆದ್ರು, ಹೆಣ ಒಕ್ಕೊಂಡು ಆದಂಗ ಹೋಗಿ ಪೊಲೀಸ್ ಸ್ಟೇಷನ್ದಾಗ ಬಿಚ್ಚಿ ಹಿಂಗ ಕಟ್ಟಿ ನಿಂದ್ರಿಸ್ರಿ. ನಿಮ್ಗೆ ಹೇಳ್ತೇನೆ, ಡಾನ್ ದಾನ್ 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 ಬಾರ್ಕೊಲ್ಲೇನು ಬಡ್ಯಾವ್ರ, ಬಡಿಗಿಲೇನು ಬಡ್ಯಾವ್ರ, ಬೂಟ್ಗಲ್ಲಿನೂ ಒದ್ಯಾವ್ರ, ಎಲ್ಲ ಒದಿದ್ ಮುಗಿಸಿ ಕುರ್ಚಿ ಹಾಕೊಂಡು ಮುಂದೆ ಕೂತವ್ರು. ಹೆಂಗ್ ಕೊಂದೆವು, ಅವನ್ಯಾಕ ಕೊಂದೆವು, ಹನಿ ಹನಿ ಬಡ್ಕೊಲ್ಲ, ನಾ ಕೊಂದೇ ಇಲ್ಲೋ ಯಪ್ಪ, ಅದಕ್ಕೆ ನನಗ ಸಂಬಂಧ ಇಲ್ಲ. ಮತ್ತ ಗೌಡ ಹೇಳಲ್ಲ, ಗೌಡ ಸುಮ್ಮ ಹೇಳ್ಯಾನ್ರಿ, ಅವ ತಂದ ತಾ ಮುಚ್ಚಿಟ್ಕೊಳಕ ನಾ ಬ್ಯಾರೆ ಕೆಲಸಕ್ಕೆ ಬಂದು ಕಟ್ಟಿ ಹೋಗಿಸ್ಕೊಂಡನ್ರಿ, ಸುಳ್ಳು ಹೇಳ್ತಿ ಮಗನ ಅನ್ನೋರು ಮತ್ ಒದೆ ಅವ್ರು. ನಿಮಗೆ ಹೇಳ್ತೇನ್ರಿ, ವಾದ್ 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 ನಿಮಗೆ ಹೇಳ್ತಾನೆ, ಸಂಜೆ 5 ಗಂಟೆ ತಕ ಅಟ್ರು ಕೂಡಿ ವಾದ್ರು ಪೊಲೀಸರು. ಅದ್ರಾಗ ಒಬ್ಬ ಪೊಲೀಸ್ ಬಂದ, ಮಗನ ಇನ್ನು 3 ತಿಂಗಳು ಹಿಂಗ್ ಒದಿತಾರ ನಿನ್ನ, ನೀನು ಜೀವಂತ ಹೊಕ್ಕಿ, ಇನ್ನು ಸುಮ್ಮ ಏನಾರ ಮಾಡ್ಕೊಂಡ ಕೊಟ್ಟ ಸಮಾಧಾನ ಮಾಡಿ ಹೊಕ್ಕಿದ್ದಂದ್ರ ನೋಡು, ಇಲ್ಲಾರ ನಿನ್ನ ಗಾಶ ಮಾಡ್ತಾರ. ಅವಂದ ಎಟ್ಟು ಕೊಡಬೇಕಾಗುತ್ತದ್ರಿ ನನ್ನ ಬಿಡಬೇಕಾದ್ರ, ಏನ್ ಬಾಳಿಲ್ಲ, 50,000 ಕೊಡ್ಬೇಕು ನೋಡ ಅಂದವ. ಆಗಿನ ಕಾಲದಾಗ ಕಡಿಮೆ ಇದು, 50,000. ಅಯ್ಯಪ್ಪ ಅಂದವ, 11,000 ಕೊಟ್ಟಿದ್ರು ನನಗೆ ವೇದಿಕೆ ಮೇಲೆ ಸನ್ಮಾನ ಮಾಡ್ತಿದ್ರಲ್ಲ ಯಪ್ಪ ಗುರುಗಳು, ಇಲ್ಲಿ ಬೂಟ್ಗಾಲಿಲೇ ಸನ್ಮಾನ ಮಾಡಾಕತ್ತಾರ ನನಗ. ಅದು ಮತ್ತೆ ಬೂಟ್ಗಾಲಿಲೇ ಸನ್ಮಾನ ಮಾಡಿಸ್ಕೊಂಡು 50,000 ರೂಪಾಯಿ ಕೊಡ್ಬೇಕು ಇವ್ರಿಗೆ. ಅವಂದ ನೋಡು ಮರ, ಅದ್ರ ಕಡಿಮೆ ಕಡಿಮೆ ಅಂದ್ರೆ ಮತ್ತೆ ಬೂಟ ಬರ್ತಾವ್ರಿ ಅಂದವ. ಹೇ ಬೇಡ ಬೇಡ ಬೇಡ, ನೀವು ಬೂಟಿಂದ ಸಾಕಾಗ್ಯದ ನನಗ, ಒಟ್ಟ ಹೆಂಗಾರ ಮಾಡು, ನಮ್ಮ ಮನೆಗೆ ಹೋಗ್ರಿ, ಹೋಗಿ ನನ್ನ ಹೆಂಡತಿ ಹೆಸರು ಹೇಳ್ರಿ, ಇದು ನನ್ನ ಹೆಸರು ಹೇಳ್ರಿ, ನನ್ನ ಹೆಂಡತಿಗೆ 50,000 ಕೊಡಂದಾರ ಅಂತೇಳಿ ನನ್ನ ಹೆಸರು ಹೇಳ್ರಿ ಕೊಡ್ತಾರ. ಮನಿಗೆ ಆದ ಆಕೆ ಅಂದ್ಲು, ಎದಕ್ರಿ 50,000 ಅಂದ್ಲಕೆ. ಬೂಟಿನ ಸಲಾಗ ಅಂದವ, ಬೂಟಿನ ಏಟ್ ನೇಟ್ ಅದಾವ, ಆ ಬೂಟಿನ ಏಟಿನ ಸಲಾಗೆ ಕೊಡಂದಾರ್ರಿ. ಆಕಿ ಏನ್ ತಿಳಿಲಿಲ್ಲ, ಅದು ಬೂಟ ಏಟ ನೋಟ, ಹೇ ಎದಕ್ರಿ ಕೊಡ್ ಸುಮ್ ಕೊಡಂದ. ಪೊಲೀಸ್ ಇಸ್ಕೊಂಡು ಬಂದ, ಇಸ್ಕೊಂಡು ಬಂದ ಹಗರ್ಕ ಕೊಟ್ಟ, ಬಿಚ್ಚಿದ್ರು. ಅವ ಅಂದ, ಯಪ್ಪ ಅಂದವ, ಭಾಳ ಚಲೋ ಆತು ಮರಯ. ಆಗಂದವ, ಈ ಐಡಿಯಾ ಕೊಟ್ಟವ್ರು ಯಾರು ನನಗ?
ಬತ್ತರಿ ಹೆಂಡತಿನೂ ಕೊಟ್ಟಿದ್ಲ ಐಡ, ಹೆಂಡತಿ ಐಡ ಕೊಟ್ಟಿದ್ಲು, ಆಕಿನ ಕಾಲ ಕೈಯ ಕಟ್ಟಿ ಒಗಸುವ ಅಂದಾಳ. ಅದರ ಸಲಾಗಿ ನನಗೆ ಇಲ್ಲಿ ಬಂದು ಒದ್ದಾಡೋದಾಯ್ತು. ಅವ ಅಂದ ಆಕಿನ ಹೋಗಿ ನೋಡಕತ್ತ ಅಂತ ತಿಳ್ಕೊಂಡ ಸಿಟ್ನ್ಯಾಗ ಮನಿಗೆ ಹೋದ. ಮನಿಗೆ ಒಳಗ ಹೋಗ್ಬಿಡ್ದ ಅವ್ರಿಗೆ ಗುರುಗಳು ಬಾರಾಕ ಬರ್ತೀವ ಅಂದವ್ರು ಯಾವ ಊರಿಗೂ ಹೋಗಿ ಅವ್ರದ್ದು ತಡ ಆಗಿ ಬಾವತ್ತು ಜೀಪ್ 5 ಗಂಟೆಗೆ ಮನೆಗೆ ಬರ್ತಾರಿ. ಅದು ಅವ ಅಂದ 50,000 ಅಲ್ಲಿ ಹೋಗ್ಯಾವು, 11,000 ಕಡ್ತ ಕೂತ ಇದು ಅಂದವ. ಮತ್ ಮೊದಲೇ 11,000ಕ್ಕೆ ನಾವು ಹೂ ಅಂದಿದ್ವು ಅಂದ್ರೆ ಅವ್ಯಾಕೆ ಹೊಕ್ಕಿದ್ದು 50,000? ಅದು ಬೂಟ್ಗಾಲಿ ಹೆಜ್ಜೆ ಯಾಕೆ ಮೂಡ್ತಿದ್ದು ಮೈ ಮ್ಯಾಲ ಅಂತ ತಿಳ್ಕೊಂಡು ಒದ್ದಾಡಿ ಒದ್ದಾಡಿ ಬರ್ರಿಯಪ್ಪ ಬರ್ರಿಯಪ್ಪ ಅಂತ ಅವ್ರನ್ನೂ ಒಳಗೆ ಕರೆದು ಪಾದ ಪೂಜೆ ಕುಂಡಿಸ ಕೈ ಹಿಡಿ ಅಂದ್ಕೂಲೆ ಕೈ ಬರುವಲ್ರು ಅದು. ಅವನು ಕೈಗೆ ಮಣಗಂಡ ಕುಣ್ಸಿದ್ರಿ. ಯಾಕೋ ಕೈಗೆ ಏನಾಗ್ಯಾವ? ಏನಿಲ್ರಿ ಮಾನ್ಯ ಇಲ್ಲಿ ಕಡ್ದತ್ತೇಳ್ರಿ ಮಕ್ಕೊಂಡಾಗ ಅಂದ. ಸುಮ್ ಸುಮ್ಮನೆ ಏನಾರು ಹೇಳಿ ಪಾರದ. ಕಾರಣ ಏನಂತಂದ್ರೆ ತಾಯಂದಿರ, ನಾವು ಯಾರಿಗೆ ಎಲ್ಲಿ ಏನು ಕೊಡಬೇಕನ್ನುವುದನ್ನ ನೋಡ್ಬೇಕು. ಶರಣರು ಎಂತಹ ದಾಸೋಹ, ಇಬ್ಬರ ಗಂಡ ಹೆಂಡತಿ ಇದ್ರು, ಇಬ್ಬರ ಗಂಡ ಹೆಂಡತಿ ಇದ್ರು, ಎಲ್ಲರನ್ನೂ ಕರೆದ ದಾಸೋಹ ಮಾಡಿ ಮಿಕ್ಕ ಪ್ರಸಾದವನ್ನು ಸೇವನೆ ಮಾಡ್ತಕ್ಕಂಥವ್ರು ಯಾರು ಅಂತಂದ್ರ 12ನೇ ಶತಮಾನದ ಶರಣರು. ಅವ್ರ ಹೆಂಡತಿಯರು ಎಂಥವ್ರಿ, ಮನೆಗೆ ಬಂದವರಿಗೆ ಒಳಗೆ ಬಂದವರಿಗೆ ಎಷ್ಟು ಪ್ರೀತಿಯಿಂದ ಕರೀತಿದ್ರು ಶರಣರಿಗೆ. ಬಸವಣ್ಣವ್ರು ಅಂತಾರಲ್ಲ, ಏನಿ ಬಂದಿರಿ ಹದುಳ ಬಿದ್ದಿರಿ ಎಂದರೆ ನಿಮ್ಮ ಮೈಸಿರಿ ಹಾರಿ ಹೋಗುವುದೇ, ಕುಳ್ಳಿರೆಂದರೆ ನೆಲ ಕುಳ್ಳಿ ಹೋಗುವುದೇ. ನೋಡ್ರಿ ಎಷ್ಟು ಚಂದ ಮಾತಾಡ್ತಾರೆ ಶರಣರು. ಏನಂತಂದ್ರ ನಿಮ್ ಮನೆಗೆ ಯಾರು ಬಂದ್ರು ಅಂತಂದ್ರ, ಬಂದು ಬಾಗಲ್ದಾಗ ನಿಂತರು ಅಂತಂದ್ರ, ಈಗ ಬಂದ್ರೇನ್ರಿ, ಆರಾಮದೀರಿ, ಒಂದಿಷ್ಟು ನೀರು ಕುಡಿತೀರಿ, ಯಾರ ನಿನ್ನ ಗಂಡನ್ ಕೇಳ್ಕೊತ ಬರ್ತಾರೇವ, ಯಾರ ನಿನ್ನ ಮಗನ ಕೇಳ್ಕೊತ ಬರ್ತಾರೇವ. ಬಂದವರಿಗೆ ಚಂದ ನಾಲ್ಕು ಮಾತು ಮಾತಾಡಿದ್ರಿ ಅಂತಂದ್ರ ಎಷ್ಟು ಚಂದ ಆಗ್ತದ. ಅವ್ರಂತಾರ, ಆ ಲಕಪ್ಪನ ಮನೆಗೆ ಹೋಗಿನಿ, ಅವ್ರ ಮನ್ಯಾಗ ಸೊಸಿ ಏನು ಚಂದ ಮಾತಾಡ್ತಾಳ್ರಿ ಅಪ್ಪ, ಇದ್ರ ಅಂತ ಸೊಸಿ ಇರ್ಬೇಕು ನೋಡಂತ ಜನ ಅನ್ಬೇಕು. ನೀ ಒಳಗ ಕುಂತರು ಹೊರಗ ನಿಂತವ್ರು ಯಾರದಿರಿ ಯಾರದಿರಿ ಒಟ್ಟ ಓನ ಅನ್ನಂಗಿಲ್ಲ ಒಳಗಿದ್ದವ್ರು. ಬಾಳೋತ್ತು ಕೇಳ್ತಂದ್ರ ಅಲ್ಲೇ ಅಡಿಗೆ ಮನೆ ಕೂತ್ಕೊಂಡು ಯಾರು ನಾ ಇಂಥವ್ರಿ ಏನು ಬೇಕು ಅಲ್ಲೇ ಅಡಿಗೆ ಮನೆ ಕೂತ್ಕೊಂಡನೆ. ಸಾವುಕಾರ ಬೇಕಾಗಿದೆ, ಸಾವುಕಾರ ಇಲ್ಲಿ ಹೋಗು ಇಟ್ಟ ಅಂದ್ಬಿಟ್ರೆ ಅವ್ರೇನ್ ಅನಿಸ್ತದ? ಅತಿಥಿ ದೇವೋ ಭವ, ಮನೆಗೆ ಬಂದವ್ರಿಗೆ ದೇವ್ರಂತ ತಿಳ್ಕೊಬೇಕು ನಾವು. 12ನೇ ಶತಮಾನದೊಳಗೆ ಒಬ್ಬರು ಶರಣರಿದ್ರು, ಮುದ್ದಣ್ಣ ಏನೋ ಅವ್ರ ಹೆಸರು ಅದ ಶರಣರು. ಅವ್ರಿಗೆ ಹೆಂಗಿದ್ರು ಅಂತಂದ್ರ ಸಣ್ಣ ಗುಡಿಸಲ, ಗುಡಿಸಲ ಅದು ಫಾರೆಸ್ಟ್ ಏರಿಯಾ ಅವ್ರದ್ದು. ಫಾರೆಸ್ಟ್ ಏರಿಯಾದೊಳಗ ಎಷ್ಟು ಬೇಕಾದಷ್ಟು ದೊಡ್ಡದು ಗುಡಿಸಲ ಹಾಕಬಹುದಾಗಿತ್ತು ಅವರು. ಆದ್ರ ಪಕ್ಕಾ ತಿಳ್ಕೋರಿ, ಅತಿಕ್ರಮಣ ಮಾಡುವ ಕಾಲ ಶರಣರದಲ್ಲ.
ಅದು ಗೌರ್ಮೆಂಟನ ಆಸ್ತಿ. ನಿಮ್ಮಲ್ಲಿ ಪಂಚಾಯತ್ಯಾಗ ಗೈರಾನ ಗೌಟಾನ ಆನಂತರ ಫಾರೆಸ್ಟ್ ಅಂತ ಇರ್ತಾವಲ್ಲ, ಅಂತ ಜಾಗದಾಗ ಎಟ್ಟು ಬೇಕಾದಟ್ಟು ಗುಡಿಸಲ ಹಾಕೊಂಡ್ರು ಕೇಳ್ತಿದ್ದಿಲ್ಲ ಯಾರು. ಆದ್ರೂ ಶರಣರು ಎಟ್ಟಂದ್ರೆ ಸಣ್ಣ ಗುಡಿಸಲ, ಒಬ್ಬರ ಮಕ್ಕಳು ಒಟ್ಟ, ಇಬ್ಬರ ಕುಂಡ್ರು ಒಟ್ಟ, ಅಷ್ಟ ಸಣ್ಣದ ಹಾಕೊಂಡಿದ್ರು. ಆದ್ರೆ ಇವತ್ತಿನ ಕಾಲದೊಳಗ ನಾವೇನ್ಪಾ ಅಂತಂದ್ರೆ ಎಷ್ಟು ಅತಿಕ್ರಮಣ ಮಾಡೀವಿ, ಎಷ್ಟು ಫಾರೆಸ್ಟ್ ಅತಿಕ್ರಮಣ ಮಾಡೀವಿ, ಎಷ್ಟು ಗಾವಟಾನ ಅತಿಕ್ರಮಣ ಮಾಡೀವಿ, ಎಷ್ಟು ಗಾಯರಾನ ಅತಿಕ್ರಮಣ ಮಾಡೀವಿ. ಅಷ್ಟೆಲ್ಲ ಅತಿಕ್ರಮಣ ಮಾಡಿದ್ರು ಸಾಲವಲ್ತ ನಮಗೆ, ಇನ್ನೂ ಸಾಲವಲ್ತ. ಒಂದು ಪಕ್ಕಾ ತಿಳ್ಕೋರಿ, ಪ್ರಾಮಾಣಿಕತನದಿಂದ ಮೋಸ ಮಾಡ್ಲಾರ್ದ, ವಂಚನೆ ಮಾಡ್ಲಾರ್ದ, ಅನ್ಯಾಯ ಮಾಡ್ಲಾರ್ದ, ಇನ್ನೊಬ್ಬರಿಗೆ ನೋವು ಕೊಡ್ಲಾರ್ದ, ನಾವು ಪ್ರಾಮಾಣಿಕತನದಿಂದ ಗಳಿಸಿದ ದುಡ್ಡನ, ಗಳಿಸಿದ ಆಸ್ತಿನ ನಾವು ಸತ್ತು ಹೋಗುವಾಗ ಅದರಾಗಿಂದ ಒಂದು ಈಟು ನಮಗೂಡ ಬರಂಗಿಲ್ಲ. ಪ್ರಾಮಾಣಿಕತನದಿಂದ ಗಳಿಸಿದ್ದನ ಬರಂಗಿಲ್ಲ. ಇನ್ನು ಮೋಸ ಮಾಡಿ, ಅನ್ಯಾಯ ಮಾಡಿ, ಇನ್ನೊಬ್ಬರದು ಸರ್ವನಾಶ ಮಾಡಿ ಅವ್ರದ ಆಸ್ತಿ ಆ ಮಾತನ್ನು ನುಂಗಿದ್ರೆ ಅದೆಂದರ ಬರ್ತದ ನಮ್ಗೂಡ? ದುಡ್ದದ್ದನ ಬರಂಗಿಲ್ಲ. ಒಳ್ಳೇದು ಪ್ರಾಮಾಣಿಕತನದಿಂದ ದುಡ್ದದ್ದನ ನಮ್ಮ ಜೊತೆ ಬರಂಗಿಲ್ಲ ಸತ್ತು ಹೋಗುವಾಗ. ಇನ್ನು ಮೋಸದಿಂದ ಅನ್ಯಾಯದಿಂದ ಗಳಿಸಿದರೆ, ಅನ್ಯಾಯದಿಂದ ಗಳಿಸಿದ್ದು ನಮ್ಗೂಡ 2 ದಿವಸ ಇರ್ತದಂದ್ರೆ ಬರೇ 10 ವರ್ಷ ಇರ್ತದ್ರಿ ಅಂತ ಶಾಸ್ತ್ರದೊಳಗೆ ಬರೀತಾರೆ. ಅನ್ಯಾಯಾರ್ಜಿತ ವಿತ್ತ ಪೂರ್ಣಂ ದಶ ವರ್ಷಾಣಿ. ನೋಡ್ರಿ, ಅನ್ಯಾಯದಿಂದ ಗಳಿಸಿದ ದುಡ್ಡ ಬರೇ 10 ವರ್ಷ ನಮ್ ಕೂಡ ಇರ್ತದಂತ. 10 ವರ್ಷದ ನಂತರ ಅದ ತಾ ಬಂದದ್ದು ಹೋಗುದಷ್ಟ ಅಲ್ವ, ನಮ್ ಕೂಡ ಇದ್ದುದ್ದನ್ನು ಹೋಗುತ್ತದ. ನೀವು ಪಕ್ಕಾ ನೋಡಿರ್ಬೇಕಾರ, ಪಕ್ಕಾ ವಿಚಾರ ಮಾಡ್ರಿ, ಯಾವುದರ ಮೂಲದಿಂದ ಹೋಗುತ್ತದ, ಯಾವುದರ ಮೂಲದಿಂದ ಹೋಗ್ತದ. ಮನ್ಯಾಗ ತುಡುಗು ಮಾಡ್ಯಾರ ಒಯ್ತಾರ, ಇಲ್ಲ ಅಂದ್ರ ದವಾಖಾನಿಗರ ಹೋಗುತ್ತದ, ಇಲ್ಲ ಅಂದ್ರ ದಂಡಕ್ಕರ ಹೋಗುತ್ತದ, ಎದಕ್ಕೋ ಹೋಗುತ್ತದ. ಒಟ್ಟ 10 ವರ್ಷದ ನಂತರ ನಾವು ಎಷ್ಟು ಅನ್ಯಾಯದಿಂದ ಗಳಿಸಿರ್ತೀವಲ್ಲ ಅದೆಲ್ಲ ಹೋಗಿರ್ತದ. ಅಟ್ಟ ಅಲ್ದ ಹಿಂಬಾಲ ನಂಬುದು ಸರಿ ಒಂದಿಟ್ಟು ತಗೊಂಡು ಹೋಗಿರ್ತದ. ಶರಣರ ಕಾಲ ಅತಿಕ್ರಮಣ ಕಾಲ ಅಲ್ಲ, ಅನ್ಯಾಯದ ಕಾಲಲ್ಲ, ಅಧರ್ಮದ ಕಾಲಲ್ಲ. ಪ್ರಾಮಾಣಿಕತನದಿಂದ ಎಷ್ಟು ಬೇಕು ಅಷ್ಟ ಗಳಿಸವ್ರು. ಗುಡಿಸಲ ಎಟ್ಟು ಹಾಕೊಂಡಿದ್ರಿ, ಇಬ್ರು ಗಂಡ ಹೆಂಡತಿ, ಇಬ್ರು ಗಂಡ ಹೆಂಡತಿ, ಇಬ್ರು ಮಕ್ಕಳು ಒಟ್ಟರ ಗುಡಿಸಲ ಹಾಕೋಬೇಕಲ್ಲ. ಇಬ್ರು ಮಕ್ಕಳು ಒಟ್ಟು ಹಾಕೊಳ್ಳಂಗಿಲ್ಲ ಗುಡಿಸಲ, ಒಬ್ಬರ ಮಕ್ಕಳು ಒಟ್ಟು ಜಾಗ ಇರ್ಬೇಕು, ಅಟ್ಟ ಗುಡಿಸಲ ಹಾಕೊಂಡಿದ್ರು. ಅದಕ್ಕಂತಲ್ಲ, ಮನೆ ನೋಡ ಸಣ್ಣದು, 20 ಮಣಿ ನೀಡ್ತಿದ್ರು. ಕೈ ಖಾಲಿ ಇಲ್ಲ ಅಂತಿರಲ್ಲ, ಅಣಬಾರ್ದ್ರಿ ಇವ. ಯಾಕಂದ್ರ ದೇವ್ರು ಕೊಟ್ಟ ನಿಮಗ, ದೇವ್ರು ಕೊಟ್ಟ ನಿಮಗ, ನಿಮ್ಮ ಕೈಯಾಗ ಐತಿ. ಈಗ ಕೈಯಾಗ ಇದ್ದಾಗನ ನೀಡ್ಬೇಕು. ಕೈ ಖಾಲಿ ಆದ್ಮೇಲೆ ನೀವೇನ್ ನೀಡ್ತೀರಿ? ನೀವು ಅವನಾಗ ಹೋಗ್ಬೇಕಾಗುತ್ತದ.
ಕೈ ಖಾಲಿ ಅನ್ಬೇಡ್ರಿ, ಕೈಯಾಗ ಐತಿ ನಿಮಗ, ಇದ್ದಾಗ ನೀಡ್ಬೇಕು. ನೀವೇನು ಮನೆಗೆ ಬಂದವ್ರಿಗೇನು ಎಲ್ಲ ಬಳದು ಕೊಡ್ತೀರಿ? ಕೊಡೋ ಪೈಕಿ ನೀವು ಬಂದವ್ರಿಗೇನು ಕೊಡ್ತೀರಿ? ಭಿಕ್ಷುಕರಿಗೆ ಬಹಳ ಆದ್ರೆ 1 ರೂಪಾಯಿ ಕೊಡ್ತೀರಿ, 2 ರೂಪಾಯಿ ಕೊಡ್ತೀರಿ, 10 ರೂಪಾಯಿ ಕೊಡ್ತೀರಿ, ಇಲ್ಲಾರು ಒಂದು ರೊಟ್ಟಿ ಕೊಡ್ತೀರಿ ಭಿಕ್ಷುಕರಿಗೆ. ಅವು ಎಂತಾವ್ ತಿಂಗಳದ್ದು ತಿಂಗಳು ಹಿಂದಿನೂ ಕೊಡ್ತೀರಿ. ಯಾವಾರ ಭಿಕ್ಷುಕರು ನಿಮ್ಮ ಮನೆ ಬಾಗಲ್ದಾಗ ಬಂದು ನಿಂತ, ಯವ್ವ ಪಟ್ನ ಹಂಚಿಟ್ಟು ಒಂದು ಬಿಸಿ ರೊಟ್ಟಿ ಮಾಡಿ ಕೊಡ ಇವ ಅಂತ ಕೇಳ್ತಾವ ನಾವು. ನೀವು ತಂಗಳ ರೊಟ್ಟಿ ಕೊಡೋ ಪೈಕಿ ಅಲ್ಲ, ಇನ್ನು ಬಿಸಿ ರೊಟ್ಟಿ ಮಾಡಿ ಕೊಡ್ತೀರಿ. ಎಂಥದರ ಯಾಕೊಲ್ದಕತ್ತ ಒಂದು ರೊಟ್ಟಿ ನೀಡ್ಬೇಕು ಅವರಿಗೆ, ಹಂಗ ಎಂದು ಕಳಿಸ್ಬಾರ್ದು. ಅವ್ರು ನಿಮಗೆ ಪಾಠನೂ ಕಲ್ಸಾಕ್ ಬಂದಿರ್ತಾರತ್ರಿ ಭಿಕ್ಷುಕರು. ಏನ್ ಪಾಠ ಕಲ್ಸಾಕ್ ಬಂದಿರ್ತಾರಂದ್ರ, ನೀಡಿ ನಿನ್ನಂಗಾಗು, ನೀಡಿ ನಿನ್ನಂಗಾಗು, ನೀಡಕ್ಕೆ ಆಗು, ಬೇಡಕ್ಕೆ ಆಗಬೇಡ. ನೀಡಕ್ಕೆ ಆದಿ ಬೇಡಕ್ಕೆ ಆಗಂಗಿಲ್ಲ. ಮತ್ತ ನೀನ್ ನೀಡಕ್ಕೆ ಆಗಲಿಲ್ಲ ಅಂದ್ರೆ ಬೇಡಕ್ಕೆ ಆಗ್ಬೇಕಾಗತ್ತದ. ಯಾವ್ದು ಆಗ್ಬೇಕು ನೀವ ನೋಡ್ಕೋರಿ. ಆ ಹೆಣ್ಮಗಳು ಬಾಗಿಲು ಮುಂದೆ ಬಂದು ನಿಂತ, ಯವ್ವಾ ಒಂದು ರೊಟ್ಟಿ ಕೊಡ ತಾಯಿ ಅಂದ್ಲಂತ. ಈಕೆ ದೊಡ್ಡ ಸಾಹುಕಾರ್ತಿ ಮನ್ಯಾಗ ಕುಂತಿದ್ಲು, 1 ಕೋಟಿ ರೂಪಾಯಿ ಮನಿ ಕಟ್ಟಿದ್ಲು, ಒಂದ 50-60 ಸಾವಿರ ರೂಪಾಯಿದು ಲಕ್ಷ ರೂಪಾಯಿದು ಸೋಫಾ ಇತ್ತು, ಸೋಫಾದ ಮ್ಯಾಗ ಕುಂತಿದ್ಲು, ಒಂದು 10,000 ರೂಪಾಯಿದು ಚಲೋ ಪೀತಾಂಬರ ಉಟ್ಕೊಂಡಿದ್ಲು. ಆಕೆ ಭಿಕ್ಷುಕ ಎದುರುಗಡೆ ಬಂದು, ಯವ್ವಾ ಒಂದು ತನ ನೀಡ ತಾಯಿ ಅನ್ಕೊಲೆ, ಏಯ್ ಕೈ ಖಾಲಿ ಇಲ್ಲ ಹೋಗ್, ಸಾಕಾಗ್ಯದ ನಿಮ್ ಸಲಾಗಿ, ಯವ್ವಾ ಯವ್ವಾ ಅಂತ ಹಂಗ ಬರ್ತಾವ, ಎಷ್ಟೊತ್ತು ನೀಡ್ಬೇಕು ನಾವು ನಡಿ ಅಂತ ಬೈದ್ಲು. ಆಕೆ ಏನ್ ಅನ್ಬೇಕ್ರಿ, ಭಿಕ್ಷುಕಿ ಬೆರಿಕಿ ಬಾಳಿದ್ಲು. ಆಕೆ ಏನಂದ್ಲು ಅಂತಂದ್ರ, ಸುಮ್ಮ ನೀಡಂದ್ಲಕಿ. ಏನಂದಳ್ರಿ? ಸುಮ್ಮ ಸರ ನೀಡಂದ್ಲು. ಈ ಸಾಹುಕಾರ್ತಿಗೆ ಸಿಟ್ಟು ಬಂತು, ಏನ್ ನೀನ್ ನಾನು ಕೂಡ ಜಗಳ ತೆಗಂಗದೇನು, ಸುಮ್ಮ ನೀಡತಿ ಅಂದ್ರ ಎರಡು ಸೊಕ್ಕ ಬಂದದ ನಿನಗ, ನಮ್ಮ ಮನೆಗೆ ಬಂದು ನನಗ ಸುಮ್ಮ ನೀಡಂತಿ, ಜಗಳ ತೆಗಿಬೇಕಂತ ಏನ್ ನಾನು ಕೂಡ ಅಂದ್ಲು. ಆಕೆ ಭಿಕ್ಷುಕಿ ಅಂದ್ಲು, ಯವ್ವ ಸಾಹುಕಾರ್ತಿ ನಿನ್ ಕೂಡ ನಾ ಯಾಕೆ ಜಗಳ ತೆಗಿಲ ಯವ್ವ, ಸುಮ್ಮ ನೀಡಂತ ಯಾಕೆ ಅನ್ಯಂದ್ರ, ಸುಮ್ಮ ನೀಡಂತ ಯಾಕೆ ಅನ್ಯಂದ್ರ, ನಿನಗ್ ಗೊತ್ತಿಲ್ಲ ಸಾಹುಕಾರ್ತಿ, ಹಿಂದಿನ ಜನ್ಮದೊಳಗ ನೀ ಎಟ್ ಸಾಹುಕಾರ್ತಿಗ ನಿನ್ನ 10 ಪಟ್ಟು ಸಾಹುಕಾರ್ತಿದ್ನೆ ನಾನು. ನೀ 1 ಕೋಟಿ ರೂಪಾಯಿ ಮನಿ ಕಟ್ಟಿದ್ರ ಹಿಂದಿನ ಜನ್ಮದೊಳಗ ನಂದು 5 ಕೋಟಿ ರೂಪಾಯಿದ ಮನಿ ಇತ್ತು. 5 ಕೋಟಿ ರೂಪಾಯಿ ಮನಿ ಒಳಗ 5 ಲಕ್ಷ ರೂಪಾಯಿದ ಸೋಫಾ ಇತ್ತು. 5 ಲಕ್ಷ ರೂಪಾಯಿ ಸೋಫಾದ ಮ್ಯಾಗ 50,000 ರೂಪಾಯಿ ಪೀತಾಂಬರ ಉಟ್ಕೊಂಡು ಕೂತಿದ್ನಿ. ಕೂತು ಎಳೆದಾಗ ನಾ ಹೆಂಗ ಭಿಕ್ಷಕ್ ಬಂದಿಲ್ಲ, ಒಬ್ಬಕ್ಕೆ ಭಿಕ್ಷಕ್ ಬಂದಿದ್ಲ ನನ್ನಂಗ, ನೀ ಹೆಂಗ ಅಂದಿಲ್ಲ, ಈಗ ಕೈ ಕಾಲಿಲ್ ಮುಂದೆ ಹೋಗಂತ ತಿಳ್ಕೊಂಡ ಬೈದ್, ನಾನು ಹಂಗ ಬೈದು ಕಳ್ಸೀನಿ. ಆವತ್ತ ಅಕ್ಕಿಗೆ ನೀಡ್ಲಾರಕ್ಕ ಇವತ್ತು ನಾ ಭಿಕ್ಷಾ ಬೇಡು ಪಾಳೆ ಬಂದದ ಯವ್ವ. ಆವತ್ತ ಅಕ್ಕಿಗೆ ನೀಡ್ಲಾರಕ್ಕ ಇವತ್ತು ನಾ ಭಿಕ್ಷಾ ಬೇಡು ಪಾಳೆ ಬಂದದ. ಮತ್ತ ನೀನು ಇವತ್ತು ನನಗ ನೀಡ್ಲಿಲ್ಲ ಅಂದ್ರ ಮುಂದೆ ನೀನು ನನ್ನಂಗ ಬೇಡ್ಕೋತ ಅಡ್ಡಾಡ್ಬೇಕಾಗ್ತದ ನೋಡಿ, ಹೆಂಗ್ ಮಾಡ್ತಿ ಅಂದ್ಲು. ಓಯ್ ಅವ್ವ ಅಂದ್ಲಕಿ. ದಡಗ್ಗನ ಒಳಗ್ ಹೋಗಿ ತಟ್ಟಿನ ತಂದು ಅಟ್ಟು ತುಗ ಎಲ್ಲ ಅಂದ್ಲಕಿ. ಯಾವ್ದು ಪಾಡಂತೀರಿ? ನೀಡುದು ಪಾಡಂತೀರೋ ಬೇಡುದು ಪಾಡಂತೀರೋ? ಕೆಲವೊಬ್ರು ಇಟ್ಟು ಜಿಪುಣ್ರು ಇರ್ತಾರೇವ. ಒಂದು ರೊಟ್ಟಿ ಕೊಡೋದಲ್ರಿ, ಒಂದು ರೊಟ್ಟಿ ಕೊಡೋದಲ್ಲ. ಹೆಂಗಂತಂದ್ರ ದೊಡ್ಡ ದೊಡ್ಡ ಎಲ್ಲ ನಿನ್ ಮತ್ತೆ ಎಲ್ಲರೂ ಹಂಗ ಇರಂಗಿಲ್ರ. ಮತ್ತೆ ನೀವು ತಪ್ಪು ತಿಳ್ಕೊಂಡಿರಿ ಚಿಮ್ಮಡ ಮಂದಿ, ನೀವೆಲ್ಲ ದಾನವಂತರದಿರಿ, ಪುಣ್ಯವಂತರದಿರಿ, ಇಲ್ಲ ಅಂತ ಅರ್ಥಲ್ಲ, ಸುಮ್ ಪ್ರಸಂಗ ಕೇಳ್ತಿರ್ತೀನಿ ನಾ. ಒಬ್ಬೊಬ್ಬರು ಇರ್ತದ, ಅಷ್ಟು ಉಪಕಾರ ಮಾಡ್ಬೇಕು. ನಿಮ್ಮ ಮನೆ ಮುಂದೆ ಯಾರು ಭಿಕ್ಷುಕ ಬಂದ್ರ ಭಿಕ್ಷಾ ನೀಡ್ರಿ, ಯಾರು ಜಂಗಮರು ಬಂದ್ರ ಅವ್ರಿಗೆ ನೀಡ್ರಿ. ಯಾಕೆ ನೀಡ್ರಿ ಅಂತಂದ್ರ ಈಗ ಬರುದಿಲ್ಲ ಬಿಡ್ರಿ ಭಿಕ್ಷುಕರು. ಆಗಿನ ಕಾಲದಾಗ ಬಹಳ ಮಂದಿ ಬರ್ತಿದ್ರು ಭಿಕ್ಷುಕರು. ಈಗ ಯಾರು ಬರ್ತಾರ ನಿಮ್ಮ ಮನೆಗೆ? ಮೊದಲು ಬಹಳ ಮಂದಿ ಬರ್ತಿದ್ರಿ. ಒಂದ್ ತಾಟ ತಗೊಂಡು ಒಂದು ಸಣ್ಣ ಕೂಸಿಗೆ ಹೆಗಲ ಮ್ಯಾಗ ಹಾಕೊಂಡು ಅಥವಾ ಅರಿವ್ಯಾಗ ಉಡ್ಯಾಗ ಕಟ್ಕೊಂಡು, ಯವ್ವಾ ಸಣ್ಣ ಕೂಸದ ತಾಯಿ, ಒಂದಿಟ್ಟು ಒಂದು ಬಿಸಿ ರೊಟ್ಟಿ ಕೊಡ ತಾಯಿ, ಒಂದ್ ಏನಾರ ಕೊಡ ಯವ್ವ ಅಂತ ಬರ್ತಿದ್ವು ಆಗ. ಈಗ ಯಾರು ಬರಂಗಿಲ್ರಿ. ಯಾಕೆ ಬರಂಗಿಲ್ಲ ಅಂದ್ರ ಅವ್ರು ನಿಮ್ಕಿಂತ ಚಲೋ ಆಗ್ಯಾರ್ರಿ. ಈಗ ಈ ಭಿಕ್ಷಾ ಬೇಡವ್ರು ನೋಡ್ರಿ ನೀವು, ದೊಡ್ಡ ದೊಡ್ಡ ಬ್ಯಾಂಕ್ನಾಗ ಕೋಟಿ ರೂಪಾಯಿ ಅದಾವ ಭಿಕ್ಷಾ ಬೇಡವ್ರು, ನಿಮ್ಗೆ ಚಲೋ ಆಗ್ಯಾರ ಅವ್ರು. ಅವ್ರು ಎಟ್ಟರ ಆಗಲಿ, ಚಲೋ ಆಗಲಿ ಕೆಟ್ಟಾಗಲಿ, ಅಥವಾ ನಮ್ಮ ಧರ್ಮ ಏನದ ಅಂತಂದ್ರ ನಮ್ಮ ಬಾಗಲಿಗೆ ಬಂದವರು ಎಂದೂ ಹಂಗ ಹೋಗ್ಬಾರ್ದು. ಗೃಹಸ್ಥರ ನಿಯಮ ಅದ, ದೇಹಿ ಎಂದು ಬಂದವರಿಗೆ ನಾಸ್ತಿ ಎನ್ನಲಾಗದು. ಬೇಡವ್ರ ಕೈ ಯಾವತ್ತು ಕೆಳಗಿರ್ತದ, ನೀಡವನ ಕೈಯ ಮ್ಯಾಲಿರ್ತದ. ನೀಡವ ಯಾವತ್ತು ದೇವ್ರಿದ್ದಂಗೆ, ಇದು ಪಕ್ಕ ತಿಳ್ಕೊರಿ. ನೀಡವ ದೇವ್ರಿದ್ದಂಗ. ಈವಂಗು ದೇವಂಗು ಆವ ಅಂತರ ಉಂಟು, ಈವನೇ ಸಾಕ್ಷಾತ್ ದೇವಕಾಣ. ಯಾರು ಕೊಡ್ತಾರಲ್ಲ ಅವರೇ ನಿಜವಾದ ದೇವರು. ಆ ರೀತಿಯೊಳಗ ನಾವೇನ್ಪ ಅಂತಂದ್ರೆ ನಮ್ಮ ಮನೆಗೆ ಬಂದವರಿಗೆ ಹಂಗ ಎಂದೂ ಕಳಿಸಬಾರದು. ಏನಾರ ಯಾಕೊಲ್ಲಕತ್ತಿ ನೀಡಿ ಕಳಿಸ್ಬೇಕು. ಆಗ ನಾವು ಸಣ್ಣವರಿದ್ದಾಗ ಹಿಟ್ಟಿಗೆ ಹೋಗಿದ್ದೀವ್ರಿ, ಜೋಳಿಗೆ ಹಾಕೊಂಡು ಮಣಿ ಮಣಿ ಮಣಿ.